ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ತೋರಿಸ್ತಾ ಇದ್ದೀನಪ್ಪ ಅಂದ್ರೆ ಶಾಪಿಂಗ್ ಮಾಡಿದ್ವಲ್ರಿ ವಿಜಯಪುರ ವಿಜಯಪುರದಲ್ಲಿ ಆ ಶಾಪಿಂಗ್ ಏನೇನು ಅಂತ ತೋರಿಸ್ತೀನಿ ನೋಡ್ರಿ.
ನೋಡಿರಿ, ಈ ಥರ ಒಂದು ಲೇಸಿನ ಬಂಡಲ್ ತೊಗೊಂಡಿದ್ದೀನಿ. ಆಮೇಲೆ ಇದು ತೊಗೊಂಡಿದ್ದೀನಿ ನೋಡಿರಿ, ಸ್ಟೋನು ಮುತ್ತು ಎರಡೂ ಐತಿ. ಈ ಥರ ನಮ್ಮ ಟೈಲರಿಂಗ್ ಮಾಡ್ತೀನಲ್ರಿ, ನಮ್ಗೆ ಯೂಸ್ ಆಕ್ಕವು. ಆಮೇಲೆ ಇದೊಂಥರ ಐತಿ ನೋಡಿರಿ, ಈ ಥರ ಬರ್ತೈತಿ ಇದು. ನೀವು ಕರಿ ಬ್ಲೌಸ್ಗಳು ಈ ಸೈಡ್ ಜಾಸ್ತಿ ಕರಿ ಪ್ಲೇನ್ ಬ್ಲೌಸ್ ಹೊಲಿಸ್ತಾರೆ ರೀ, ಅದಕ್ಕೆ ಇದು ಚಂದ ಅನಿಸ್ತೈತಿ. ಇದು ಯಾವುದಾದ್ರೂ ಮಡಿ ಮೇಲಿನ ಸೀರೆಗೆ, ಯಾವುದೇ ಆದ್ರೂ ಬಾರ್ಡ್ರ್ ಸೀರೆ ಇದ್ದಂಥವಕ್ಕೆ ಎಲ್ಲದಕ್ಕೂ ಮ್ಯಾಚ್ ಆಕೈತಿ ಇದು. ಆಮೇಲೆ ಲಟ್ಕನ್ ನೋಡಿರಿ, ಇದು ಒಂದು ಗೊಚ್ಚು ಒಂದೊಂದು ಡಜನ್ ಅದಾವೆ ರೀ. ಆಮೇಲೆ ಇದೊಂಥರ ಬೇರೆ, ಇದೊಂದು ಕಲರ್ನಾಗ ಬೇರೆ, ಆಮೇಲೆ ಗೋಲ್ಡನ್ ಕಲರ್ ಇದು ಇದು ಸೇಮ್ ಅದಾವು. ಆಮೇಲೆ ಇದು ಒಂದು ಸ್ವಲ್ಪ ಡಿಫ್ರೆನ್ಸ್ ಐತಿ, ಇದೊಂಥರ ಬೇರೆ ಐತಿ, ಇದೊಂದು ಡಿಸೈನ್ ಬೇರೆ ಐತಿ ಇದು. ಆಮೇಲೆ ಇದೊಂದು ಕಲರ್ನಾಗ ನೋಡಿರಿ, ಇದೊಂದು ಕಲರ್ ಬೇರೆ ಐತಿ. ಇಷ್ಟಿದ್ರೂ ಕಡಿಮೆನೇ ರೀ ಮದುವೆ ಸೀಸನ್ದೊಳಗೆ. ಇದೊಂಥರ ಸಿಂಪಲ್ ಬ್ಲೌಸಿಗೆ ಹಾಕೋದಕ್ಕೆ ಇವೆರಡು ಸಿಂಪಲ್ ಬ್ಲೌಸಿಗೆ ನಡೀತಾವೆ. ಆಮೇಲೆ ಇದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಆಮೇಲೆ ಒಂದು ಬಾಕ್ಸು ಹುಕ್ಸಿನ ಪ್ಯಾಕೆಟ್ ತೊಗೊಂಡಿದ್ದೇವೆ ರೀ. ಹುಕ್ಸ್ ಅಂತೂ ಬೇಕೇ ಬೇಕು ರೀ. ಆಮೇಲೆ ಬಟನ್ಸ್, ಆಮೇಲೆ ಒಂದು ಬಾಕ್ಸ್ ಬಟನ್ಸ್. ಇಲ್ಲೆಲ್ಲ ಕವರ್ ಬಿಚ್ಚಿ ಒಂದು ಬಾಕ್ಸ್ನೊಳಗೆ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ ನೋಡಿರಿ. ಅಂದ್ರೆ ಪಟಕ್ನೆ ಕೈಯಾಗ ಹಿಂಗೆ ತೊಳೆದು ಪಟ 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 ಕೆಳಗೆ ಹಾಕಿ ಒಂದು ಒಂದೊಂದು ಹಚ್ಚೋದು ಮಾಡೋಕೆ ಬರ್ತೈತಿ. ಒಂದೊಂದು ಪ್ಯಾಕೆಟ್ ಒಂದೊಂದು ಪ್ಯಾಕೆಟ ಹಾಕೋದಿಲ್ಲ ನಾನು, ಪೂರ್ತಿ ಒಂದು ಬಂಡಲ್ ಪೂರ್ತಿ ಈ ಥರ ಕಟ್ ಮಾಡಿ ಹಾಕಿಬಿಟ್ಟಿರ್ತೀನಿ ಒಂದು ಬಾಕ್ಸಿಗೆ. ಆಮೇಲೆ ಹುಕ್ಸೂ ಅಷ್ಟೇ ನೋಡಿರಿ, ಇದ್ರೊಳಗೆ ಹಾಕಿಟ್ಬಿಟ್ಟಿದ್ದೀನಿ ಹುಕ್ಸ್ ಆಲ್ರೆಡಿ. ಈ ಥರ ಎಲ್ಲ ಕವರ್ಗೆಲ್ಲ ತೆಗೆದ್ಬಿಟ್ಟು ಇದ್ರೊಳಗೆ ಹಾಕಿ ಇಟ್ಬಿಟ್ಟಿರ್ತೀನಿ. ಬೇಕಾದಾಗ ಇಷ್ಟಿಷ್ಟು ತೊಗೊಂಡು ಹಚ್ಚೋದು. ಒಂದೊಂದು ಪ್ಯಾಕೆಟ್ ಒಂದೊಂದು ಪ್ಯಾಕೆಟ್ ಹರಿದು ಹಾಕೋದಕ್ಕೆ ಹೋಗೋದಿಲ್ಲ. ಇಷ್ಟೈತೆ ನೋಡಿರಿ. ಆಮೇಲೆ ತಂಗಿ ಡ್ರೆಸ್ಗಳೆಲ್ಲ ತೊಗೊಂಡಳ್ರಿ, ತಂಗಿ ಡ್ರೆಸ್ ತೊಗೊಂಡ್ಲು. ಆಮೇಲೆ ತಂಗಿ ಮಕ್ಕಳಿಗೆ ಡ್ರೆಸ್ಸು ಆಕಿನೂ ಶಾಪಿಂಗ್ ಮಾಡಿದ್ಲು. ಅಂದ್ರೆ ಅವ್ರು ಅಲ್ಲೇ ಊರಲ್ಲಿ ಬಿಟ್ಟು ಬಂದೇವ್ರಿ. ಬರಬೇಕಾದ್ರೆ ಅಲ್ಲೇ ಅಮ್ಮನ ಊರಿಗೆ ಹಾದ್ಬಿಟ್ಟು ಅಲ್ಲೇ ಅವ್ರನ್ನ ಬಿಟ್ಟು ನಾವು ಈ ಕಡೆ ಬಂದೇವು. ಬರ್ಬೇಕಾದ್ರೆ ರಾತ್ರಿ ಇಲ್ಲಿಂದ ಹೋಗ್ಬೇಕಾದ್ರೆ ಹನ್ನೊಂದು ಗಂಟೆ ಇಲ್ಲ ಸಾರಿ ಹತ್ತು ಗಂಟೆಗೆ ಹೋಗಿದ್ದೇವೆ ರೀ. ಇಲ್ಲಿಂದ ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿದ್ದೀವಿ. ಬರ್ಬೇಕಾದ್ರೆ ರಾತ್ರಿ ಹತ್ತು ಗಂಟೆ ಆಯ್ತು ನೋಡಿರಿ ಬರ್ಬೇಕಾದ್ರೆ. ತಂಗಿನಲ್ಲೇ ಊರಿಗೆ ಬಿಟ್ಬಿಟ್ಟು ಅಲ್ಲೇ ಅಮ್ಮನ ಮನೇಲಿ ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುಂತು ಬಂದೀವಿ ನೋಡಿರಿ. ಆಮೇಲೆ ನಾನು ಒಂದು ಸೀರೆ ತೊಗೊಂಡೇನಿ ರೀ. ನಮ್ಮ ಯಜಮಾನ್ರು ಒಂದು ಸೀರೆ ಕೊಡಿಸಿದ್ರು. ಇಲ್ಲ ಐತೆ ನೋಡಿರಿ. ಈ ಕಲರ್ ಇದ್ದಿದ್ದಿಲ್ಲ ನನ್ನ ಹತ್ರ, ಎಲ್ಲ ಕಲರ್ ಅದಾವೆ, ಈ ಕಲರ್ ಇದ್ದಿದ್ದಿಲ್ಲ ನನ್ನ ಹತ್ರ.
ಆಮೇಲೆ ನಾನು ಒಂದು ಡ್ರೆಸ್ ತೊಗೊಂಡೆ. ಈ ಥರ ಐತೆ ನೋಡಿರಿ ಸೀರೆ, ಈ ಥರ ಡಿಸೈನ್ ನೋಡಿ ಸ್ನೇಹಿತರೆ. ಸೀರೆ ಈ ಥರ ಐತಿ. ಇದು ಪಲ್ಲು, ಇದು ಬ್ಲೌಸ್ ಪೀಸ್, ಇದು ಬ್ಲೌಸ್ ಪೀಸು ಈ ಥರ ಇದೆ ನೋಡಿ ಸೀರೆ. ಸಾಫ್ಟ್ ಇದೆ, ಸಾಫ್ಟ್ ಇದೆ ಸೀರೆ ನೋಡಿ, ಭಾಳ ಸಾಫ್ಟ್. ನಾನು ಸಾಫ್ಟ್ ಒಂದು ಸೀರೆನೇ ಭಾಳ ಚಂದ ಅನ್ನಿಸ್ತಾವೆ ರೀ. ಯಾಕಂದ್ರೆ ನಾವು ಫ್ಯಾಟ್ ಇರೋದಕ್ಕೆ ಫುಲ್ ಹಾರ್ಡ್ ಇರೋಂಥ ಸೀರೆ ನನಗೆ ಇಷ್ಟ ಆಗೋದೇ ಇಲ್ಲ. ಸಾಫ್ಟ್ ಇರ್ಬೇಕು ಸೀರೆ, ನೋಡೋಕೆ ಲುಕ್ ಇರಬೇಕು, ಆಮೇಲೆ ಸಾಫ್ಟ್ ಇರ್ಬೇಕು ನೋಡಿರಿ. ಎಷ್ಟು ಚಂದ ಐತೆ, ಸಾಫ್ಟ್ ಐತ್ರಿ ಸೀರೆ, ಚಂದ ಐತೆ ಸೀರೆ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ ಸೀರೆ. ನನಗೆ ಮಾತ್ರ ಇಷ್ಟ ಆಗೈತಿ. ನಿಮ್ಗೆ ಹೆಂಗೆ ಅನಿಸ್ತು? ಕಲರು, ಆಮೇಲೆ ಬಾರ್ಡ್ರು, ಆಮೇಲೆ ಒಳಗೆ ಬಂದಿರುವಂಥ ಇವು ಬುಟ್ಟ ಹೂಗಳು ಹೆಂಗೆ ಅನಿಸ್ತು? ಆಮೇಲೆ ಡ್ರೆಸ್ ತೋರಿಸ್ತೀನಿ ನೋಡಿರಿ. ಇದು ಟಾಪು, ತಂಗಿ ಒಂದು ತೊಗೊಂಡು ನಾನು ಒಂದು ತೊಗೊಂಡೆ. ಭಾಳ ಡಾರ್ಕ್ ಭಾಳ ಡಾರ್ಕ್ ಕಾಣಕತ್ತೈತಿ ಕ್ಯಾಮ್ರಾದೊಳಗೆ. ಇಷ್ಟೊಂದು ಡಾರ್ಕ್ ಇಲ್ಲರಿ ಇದು, ಕ್ಯಾಮ್ರಾದಾಗ ಭಾಳ ಡಾರ್ಕ್ ಬರಕತೈತಿ, ಇಷ್ಟೊಂದು ಡಾರ್ಕ್ ಇಲ್ಲ. ಆಮೇಲೆ ವೇಲ್. ನಾನಂತೂ ಜಾಸ್ತಿ ಹಾಕಲ್ಲ ಡ್ರೆಸ್ಸು, ಯಾವಾಗಲೂ ಏನರ ಫಂಕ್ಷನ್ನು ಎಲ್ಲಾದರೂ ಹೋದ್ರೆ ಸೀರೆ ಅಷ್ಟೇ ಉಡೋದು. ಸುಮ್ಮನೆ ಹಂಗೆ ಒಂದೊಂದು ಟೈಮ್ ಹಾಕೊಳಕ್ಕಂಥೇಳಿ. ಈ ಥರ ಐತೆ ನೋಡಿರಿ ನಮ್ಮ ಶಾಪಿಂಗ್. ಮಕ್ಳಿಗೆ ಆಮೇಲೆ ಮಕ್ಳಿಗೆ ಬಟ್ಟೆನೂ ತೊಗೊಂಬಂದೆವು. ಮಕ್ಳು ನಿನ್ನೆ ಬರೋಣ ಹಾಕ್ಕೊಂಡ್ಬಿಟ್ಟು ಸೈಜ್ ನೋಡಿಬಿಟ್ಟು ಇಟ್ಬಿಟ್ಟಿದಾರೆ, ಅವನಿಗೆ ತೋರ್ಸಲ್ರಿ. ದೊಡ್ಡ ಮಗನಿಗೆ ಎರಡು ಶರ್ಟ್ ತೊಗೊಂಬಂದೀವಿ, ಚಿಕ್ಕವನಿಗೆ ಎರಡು ಶರ್ಟು ನೋಡಿರಿ. ದೊಡ್ಡ ಮಗಂದು ದೊಡ್ಡ ಮಗನಿಗೆ ಟೀ ಶರ್ಟ್ ತೊಗೊಂಡಿದ್ದೀವಿ. ಆಮೇಲೆ ಇಬ್ರಿಗೆ ಒಂದೇ ಸೇಮ್. ಚಿಕ್ಕವನು ನಿನ್ನೆ ಹಾಕ್ಕೊಂಡನ್ರಿ, ಹಾಕ್ಕೊಂಬಿಟ್ಟು ಇದು ಇಂಥ ಕಲರ ಚಿಕ್ಕವನು ಹಾಕ್ಕೊಂಡು ನೋಡಿಬಿಟ್ಟು ಅಲ್ಲೇ ಇಟ್ಟಿದ್ದಾನೆ, ಅದನ್ನು ತೊಗೊಳಲ್ಲ, ಅದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಇಟ್ಟಿದ್ದಾನೆ. ಇನ್ನು ಇವನು ಹಾಕ್ಕೊಂಡಿಲ್ಲ, ಸೈಜ್ ಕರೆಕ್ಟ್ ಗೊತ್ತಾಗುತ್ತೆ ಇವನಿಗೆ. ಹೀಗಾಗಿ ಇಬ್ಬರಿಗೆ ನೋಡಿರಿ ಸೇಮ್ ತೊಗೊಂಡಿದ್ದೀವಿ ಟೀ ಶರ್ಟು.
ಕ್ವಾಲಿಟಿ ಚಂದ ಅದಾವೆ ರೀ, ಚಲೋ ಅದಾವೆ, ಚಲೋ ಕ್ವಾಲಿಟಿ ಅದಾವೆ. ಇದು ಸಣ್ಣ ಮಗಂದು, ಇದು ದೊಡ್ಡ ಮಗಂದು.
Thanks for watching. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.